ಈ ಒಂದು ಖಾಸಗಿ ವಿಡಿಯೋಗಳನ್ನು ಬಳಸ್ಕೊಂಡು ನಿಮ್ಮ ಹೆಸರನ್ನ ಅದಕ್ಕೆ ತಳಕಾಕಿ ಅಥವಾ ಕಾಂಗ್ರೆಸ್ ಮುಖಂಡ, ಲೀಡರು, ಇವರಿಗೆ ಸಂಬಂಧಿಕರಂತೆ, ಅಣ್ಣನಂತೆ, ತಮ್ಮನಂತೆ ಅಂತೇಳಿ ಪೋಸ್ಟ್ಗಳು ಹಾಕುವ ಮುಖಾಂತರ ನಿಮ್ಮನ್ನ ರಾಜಕೀಯವಾಗಿ ಕುಗ್ಗಿಸ್ತಕ್ಕಂಥ ಕೆಲಸ ಆಗ್ತಿದೆ. ನಿಮ್ಮ ಮೊದಲ ರಿಯಾಕ್ಷನ್ ಏನು?
ಇದನ್ನು ಅವರ ಸಂಬಂಧಿಕ, ಅವರ ಸಹೋದರ, ಅವರ ರಕ್ತ ಸಂಬಂಧಿ ಅಂಥೇಳಿ ಅಪಪ್ರಚಾರವನ್ನು ಮಾಡ್ತಾಯಿದ್ದಾರೆ. ನಾನು ಇದರ ಬಗ್ಗೆ ದೂರನ್ನು ದಾಖಲಿಸಿ ಇದು ಯಾರು ಸಂಬಂಧಪಟ್ಟ ಇದ್ರ ಬಗ್ಗೆ ಪ್ರಚಾರ ಮಾಡ್ತಾಯಿದ್ದಾರೆ ಅವ್ರ ವಿರುದ್ಧ ಕಠಿಣ ಕ್ರಮ ತೆಗೆದುಕೊಳ್ಬೇಕು ಅಂಥೇಳಿ ದೂರು ದಾಖಲನ್ನು ಮಾಡಿದ್ದೇನೆ.
ಆತ ಒಂದು ಕಾಂಗ್ರೆಸ್ ಕಾರ್ಯಕರ್ತನೇ ಅಲ್ವಾ ಸರ್?
ಕಾಂಗ್ರೆಸ್ ಕಾರ್ಯಕರ್ತನೇ ಅಲ್ಲ ಅವನು. ಅವನು ಎಲ್ಲ ಎಲ್ಲ ಇಡೀ ನಮ್ಮ ತಾಲೂಕು ಯಾರ್ಯಾರು ಇದ್ದಾರೆ, ಯಾರ್ಯಾರು ರಾಜಕೀಯ ಪ್ರಭಾವಿ ನಾಯಕರು ಎಲ್ಲರ ಜೊತೆ ಫೋಟೋ ಹೊಡ್ಸ್ಕೊಂಡು ಅವನು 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 ಕಾಂಗ್ರೆಸ್ ಕಾರ್ಯಕರ್ತನೂ ಓಟ್ ಹಾಕಿರ್ಬೋದು, ಕಾಂಗ್ರೆಸ್ಗೆ ಓಡಾಡಿರ್ಬೋದು. ಹಂಗಂತೇಳಿ ಅವನು ಮಾಡಿರುವಂಥ ಕೃತ್ಯಗಳಿಗೆ ಬೇರೆ ಯಾರು ನಾಯಕರು ಹೊಣೆ ಹಾಕಾಗಲ್ಲ. ನಾನು ಈ ಮೂಲಕ ಎಚ್ಚರಿಕೆಯನ್ನು ಕೊಡ್ತೇನೆ. ನೀವು ಇದಿಟ್ಕೊಂಡು ನನ್ನನ್ನು ಹಣಿತೀನಿ, ಜಿಲ್ಲಾ ಪಂಚಾಯತಲ್ಲಿ ಸೋಲಿಸ್ತೀನಿ, ಜಿಲ್ಲಾ ಪಂಚಾಯತಿಯಲ್ಲಿ ನಿಮ್ಮನ್ನು ಟಿಕೆಟ್ ತಪ್ಪಿಸ್ತೀನಿ ಅಂತ ಏನಾದರೂ ಹೋರಾಟ ಮಾಡೋಕ್ಕೆ ಬಂದರೆ ಅದನ್ನು ನಿಮ್ಮ ಅವನತಿಗೆ ನೀವೇ ಕಾರಣ ಆಗ್ತೀರಿ. ಈ ತಾಲೂಕಿನಲ್ಲಿ ಯಾರ್ಯಾರು ಬಂಡವಾಳ, ಯಾರ್ಯಾರ ಚಿತ್ರಣಗಳು ನನಗೂ ಗೊತ್ತಿದೆ.
ಹೇಳ್ತಿದ್ರೆ ಯಾರ್ಯಾರು ಬಂಡವಾಳ ಅಂದ್ರೆ ಯಾರಿಗೆ ಹೇಳ್ತಿದ್ದೀರಾ ನೀವು?
ಯಾರು ಯಾರು ನಮ್ಮ ವಿರುದ್ಧ ಷಡ್ಯಂತ್ರ ಮಾಡೋಕ್ಕೆ ಕೊಟ್ಟಿದ್ದಾರೆ, ಯಾರು ಇದ್ರ ಇದ್ರನ್ನ ಈ ಈ ಒಂದು ಪಾಪ ಒಂದು ಒಂದು ಹೆಣ್ಣನ್ನು ಇಟ್ಕೊಂಡು ರಾಜಕಾರಣ ಇಟ್ಕೊಂಡು, ಹೆಣ್ಣನ್ನು ನಗ್ನ ಚಿತ್ರ ಇಟ್ಕೊಂಡು ರಾಜಕಾರಣ ಮಾಡಿ ವಿರೋಧಿಗಳನ್ನ ಹಣಿಬೇಕು ಅಂತ ಹೊರಟಿದ್ದಾರೆ. ಕೆಟ್ಟ ಹೀನ ಮನಸ್ಥಿತಿ ಇದು. ಅವರು ಇಂಥ ಸಮಾಜದಲ್ಲಿ ಹುಟ್ಟೋದಕ್ಕೆ ಅನಾಲಾಯಕ ಅವರು.
ಆ ಮೈಗೋಡ್ನಲ್ಲಿ ವ್ಯಕ್ತಿ ಬಂದು ಅವ್ರ ಜೊತೆ ಇರ್ಬೋದು, ಬಂದಿರ್ಬೋದು, ಹೋಗಿರ್ಬೋದು. ಇಂಥವ್ರು ಮಾದೇವಸ್ವಾಮಿಗೆ ಇಪ್ಪತ್ತು ವರ್ಷದಿಂದ ರಾಜಕಾರಣ ಮಾಡ್ತಾ ಇದ್ದಾರೆ. ಸಾವಿರಾರು ಹುಡುಗರು ಬರ್ತಾರೆ, ಸಾವಿರಾರು ಹುಡುಗರು ಯಾರು ಕೊಲೆ ಮಾಡಿದ್ರೆ, ಇನ್ನು ಅತ್ಯಾಚಾರ ಮಾಡಿದ್ರೆ ಅದಕ್ಕೆ ಮಾದೇವಸ್ವಾಮಿ ಹೊಣೆ ಆಗ್ತಾರೆ.
ಅಂದ್ರೆ ಈಗ ಎಲ್ಲರ ಬಂಡವಾಳ ಅಂತ ಹೇಳಿದ್ರೆ ಅವರ ಖಾಸಗಿ ಚಿತ್ರಗಳು, ಅವರ ವಿಡಿಯೋಗಳು ಕೂಡ ನಿಮ್ಮ ಹತ್ರ ಇದೆ.
ಇಲ್ಲ, ರಾಜಕೀಯ ಹೋರಾಟ ರಾಜಕೀಯ ಹೋರಾಟ ನಾವು ಯಾರ ಯಾವುದೇ ಥರದ ಯುದ್ಧ ಮಾಡೋಕ್ಕೂ ರೆಡಿ, ಹೋರಾಟ ಮಾಡೋಕ್ಕೂ ರೆಡಿ, ಪ್ರತಿಭಟನೆ ಮಾಡೋಕ್ಕೂ ರೆಡಿ, ತೊಡೆ ತಟ್ಟಕ್ಕೂ ರೆಡಿ.
ಟೈಮ್ ಬಂದಾಗ ಬಿಡ್ತೀರಾ ಇನ್ಸ್ಟಾಲ್ಮೆಂಟಲ್ಲಿ?
ಯಾರೇ ಇರ್ಬೋದು ಇದರಿಂದ, ಅವರೆಂಥ ದೊಡ್ಡ ಪ್ರಭಾವಿ ವ್ಯಕ್ತಿನೇ ಇರ್ಬೋದು, ಎಲ್ಲರ ಎಲ್ಲರ ಬಂಡವಾಳ ನನಗೆ ಗೊತ್ತಿದೆ.
ಸುದ್ದಿಗಳನ್ನು ಪ್ರಚಾರ ಮಾಡ್ತಿರೋರ್ಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ? ಇದೇನೋ ನಿಮ್ಮ ಶಾಸಕರ ಗಮನಕ್ಕೆ ತಂದು ಬಂದಿದೆಯಾ? ನಿಮ್ಮ ನಾಯಕರಾದಂಥ ದೊಡ್ಡಸ್ವಾಮೇಗೌಡರು ಗಮನಕ್ಕೆ ಬಂದಿದೆಯಾ, ತಂದಿದ್ದೀರಾ? ಈ ಥರದೊಂದು ಷಡ್ಯಂತ್ರ ನಡೀತಾ ಇದೆ, ಚರ್ಚೆ ಆಗ್ತಿದೆ ಅಂತ ಹೇಳೋರು ಗಮನಕ್ಕೆ ತಂದಿದ್ದೀರಾ ಸರ್?
ನಮ್ಮ ನಾಯಕರಾದಂಥ ದೊಡ್ಡ ಸ್ವಾಮಿಗೌಡರು ಮತ್ತು ಶಾಸಕರ ಗಮನಕ್ಕೆ ತಂದಿದ್ದೇನೆ. ಅವರು ಯಾವುದೇ ಕಾರಣಕ್ಕೂ ಮಹದೇವಸ್ವಾಮಿಯವರೇ ನಿಮ್ಮ ಬಗ್ಗೆ ನಮ್ಗೆ ಗೊತ್ತು, ನಿಮ್ಮ ವ್ಯಕ್ತಿತ್ವ ಬಗ್ಗೆ ಗೊತ್ತು, ನೀವು ಯಾವುದೇ ಕಾರಣಕ್ಕೂ ನೀವು ಎದುರು ಬಿಡಿ, ನೀವು ಇದರಲ್ಲಿ ಯಾವುದೇ ಪಾತ್ರ ಇಲ್ಲ, ತಪ್ಪು ಮಾಡಿರುವಂಥವ್ರಿಗೆ ಶಿಕ್ಷೆ ಆಗಲಿ, ನಾವು ನಿಮ್ಮ ಜೊತೆ ಇರ್ತೀವಿ.
ರಿಲೇಷನ್ ಅಲ್ಲ, ನಿಮ್ಮನ್ನೆಲ್ಲೂ ಅಣ್ಣ ಅಂತ ಕರೆದೇ ಇಲ್ಲ. ನಿಮ್ಮ ಜೊತೆ ಆತ ಯಾವುದೇ ಟೈಮ್ಗಳನ್ನು ಸ್ಪೆಂಡ್ ಮಾಡಿಲ್ಲ.
ಮಾಮೂಲಿ ಸರ್, ಇಡೀ
ಕಳೆದ ಚುನಾವಣೆಯಲ್ಲಿ ರವಿಶಂಕರ್ ಪರವಾಗಿ ಕಾಂಗ್ರೆಸ್ ಬಾವುಟಗಳನ್ನ ಇಟ್ಕೊಂಡು ಓಟ್ ಹಾಕ್ಸಿಲ್ಲ.
ಖಂಡಿತ ನಾನು ಇಲ್ಲ ಅಂತ ಹೇಳಲ್ಲ. ನನಗೆ ಸಾವಿರಾರು ಜನ ನಮ್ಮ ತಾಲೂಕಲ್ಲಿ ನನಗೆ ನನ್ನ ಎಲ್ಲರೂ ಪ್ರೀತಿಯಿಂದ ಯುವಕರು ಅಣ್ಣ ಅಂತಲೇ ಕರೀತಾರೆ. ನಾನು ಓದೋದ ಸಂದರ್ಭದಲ್ಲಿ ಬಾವುಟನೂ ಹಿಡ್ಕೊಂಡಿದ್ದಾರೆ. ಅದನ್ನು ತಪ್ಪು ಅಂತ ಯಾಕೆ ಹೇಳ್ತೀರಿ?
ಆ ಬಾವುಟ ಹಿಡ್ಕೊಳ್ಳೋದ್ರಲ್ಲಿ ತಪ್ಪಿದೆ? ಅವ್ನು ಈ ಥರ ಕೆಲಸ ಮಾಡ್ತಾನೆ ನಮ್ಗೆ ಗೊತ್ತಿಲ್ವಲ್ಲ ಅವಾಗ, ಇನ್ಮೇಲೆ ನಾವು ಸೇರಿಸಲ್ಲ. ಅವ್ರಿಗೆ ತಾಕತ್ತಿದ್ರೆ, ನಾನು ನೇರವಾಗಿ ತೊಡೆ ತಟ್ಟಿ ಎದೆ ತಟ್ಟಿ ಹೇಳ್ತಾ ಇದ್ದೀನಿ, ಅವ್ರಿಗೆ ತಾಕತ್ತಿದ್ರೆ ಚುನಾವಣೆಯಲ್ಲಿ ಫೇಸ್ ಮಾಡಲಿ. ಈ ಥರ ನಗ್ನ ಚಿತ್ರ ಇಟ್ಕೊಂಡು, ಯಾರ್ದೋ ಖಾಸಗಿ ಚಿತ್ರ ಇಟ್ಕೊಂಡು ಅದಕ್ಕೆ ನಮ್ಮ ಹೆಸರುಗಳನ್ನ ತಳ್ಕಾಕೋದು, ಇವ್ರ ಇವ್ರ ಶಿಷ್ಯ, ಇವ್ರ ನೆಂಟ, ಇವ್ರು ಬಂದು, ನನಗೆ ಸಾವಿರ ಜನ ಶಿಷ್ಯರುಗಳಿಲ್ಲ, ನನ್ನ ಸ್ನೇಹಿತರಿದ್ದಾರೆ, ಅಭಿಮಾನಿಗಳು.
ಮೈಸೂರು ಜಿಲ್ಲೆ ಕೆ ಆರ್ ನಗರದ ರಾಜಕಾರಣ ತುಂಬ ವಿಭಿನ್ನವಾಗಿರುತ್ತೆ. ಕೆ ಆರ್ ನಗರದ ರಾಜಕಾರಣ ಅಂದ್ರೇ ಹಾಗೆ ಸಾಕಷ್ಟು ಹೋರಾಟ, ಸೈದ್ಧಾಂತಿಕವಾದ ಟೀಕೆಗಳು ಬರ್ತಾ ಇತ್ತು. ವ್ಯಕ್ತಿಯ ಖಾಸಗಿತನವನ್ನು, ಖಾಸಗಿ ವಿಡಿಯೋಗಳನ್ನು, ಫೋಟೋಗಳನ್ನು ಇಟ್ಕೊಂಡು ರಾಜಕೀಯವಾಗಿ ಹಣಿತಕ್ಕಂಥ ಸಾಕಷ್ಟು ಪ್ರಕರಣಗಳು ಭಾರತದ ಒಂದು ರಾಜಕೀಯ ವ್ಯವಸ್ಥೆಯಲ್ಲಿ ಇತ್ತೀಚೆಗೆ ಜಾಸ್ತಿ ಆಗ್ತಿದೆ. ಈಗ ಮೈಸೂರು ಜಿಲ್ಲೆ ಸಾಲಿಗ್ರಾಮ ತಾಲೂಕಿನ ಚುಂಚನಕಟ್ಟೆ ಹೋಬಳಿ ಅಂದರೆ ಈ ಒಂದು ಜಿಲ್ಲಾ ಪಂಚಾಯತಿ ಕ್ಷೇತ್ರದಲ್ಲಿ ಕಾಂಗ್ರೆಸ್ನ ಪ್ರಭಾವಿ ನಾಯಕರಾದಂತಹ ಹಾಡ್ಯ ಮಹಾದೇವಸ್ವಾಮಿರವರು ಈಗ ಗುಡ್ ನ್ಯೂಸ್ನಲ್ಲಿ ಇದ್ದಾರೆ. ನಾನು ಅವ್ರನ್ನ ಪ್ರಶ್ನೆ ಮಾಡ್ತಾ ಹೋಗ್ತೀನಿ. ಮಹಾದೇವಸ್ವಾಮಿ ನಮಸ್ತೆ. ಈಗ ಚುಂಚನಕಟ್ಟೆ ಹೋಬಳಿಯಲ್ಲಿ ಒಂದು ವಿಡಿಯೋ ಈಗ ಸಂಚಲನ ಮೂಡಿಸಿದೆ, ಅದು ತಾಲೂಕನ್ನು ಕೂಡ ತಲುಪಿದೆ. ಯುವಕ ಯುವತಿ ಇರ್ತಕ್ಕಂಥ ಒಂದು ವಿಡಿಯೋ ಸಾಕಷ್ಟು ಸಂಚಲನವನ್ನು ಮೂಡಿಸಿದೆ. ಒಂದು ಕಡೆ ಟೀಕೆ ಆಗ್ತಿದೆ, ಮತ್ತೊಂದು ಕಡೆ ಇದು ಬೇಕಿತ್ತ ಅಂತ ಆಗ್ತಿದೆ. ಆದರೆ ನೀವು ಕೂಡ ಅಲ್ಲಿ ಕಾಂಗ್ರೆಸ್ನಿಂದ ಅಭ್ಯರ್ಥಿ ಆಗ್ತಾ ಇದ್ದೀರಾ. ಈ ಒಂದು ಖಾಸಗಿ ವಿಡಿಯೋಗಳನ್ನು ಬಳಸ್ಕೊಂಡು ನಿಮ್ಮ ಹೆಸರನ್ನ ಅದಕ್ಕೆ ತಳಕು ಹಾಕಿ ಅಥವಾ ಕಾಂಗ್ರೆಸ್ ಮುಖಂಡ, ಲೀಡರು, ಇವರಿಗೆ ಸಂಬಂಧಿಕರಂತೆ, ಅಣ್ಣನಂತೆ, ತಮ್ಮನಂತೆ ಅಂತೇಳಿ ಪೋಸ್ಟ್ಗಳು ಹಾಕುವ ಮುಖಾಂತರ ನಿಮ್ಮನ್ನು ರಾಜಕೀಯವಾಗಿ ಕುಗ್ಗಿಸ್ತಕ್ಕಂಥ ಕೆಲಸ ಆಗ್ತಿದೆ. ನಿಮ್ಮ ಮೊದಲ ರಿಯಾಕ್ಷನ್ ಏನು?
ಮೊದಲನೇದಾಗಿ ನನಗೆ ಇವತ್ತು ಬೆಳಿಗ್ಗೆ ಅದ್ರ ಬಗ್ಗೆ ಅದ್ರ ಬಗ್ಗೆ ಒಂದು ಸ್ವಲ್ಪ ನನಗೆ ಇವತ್ತು ಗಮನಕ್ಕೆ ಬಂದಿದೆ.
ಜೋರಾಗಿ ಮಾತಾಡಿ,
ನನಗೂ ಸಹ ದೂರವಾಣಿ ಕರೆ ಮಾಡಿ ಈ ಥರ ಒಂದು ಯಾವುದೋ ಒಂದು ಚುಂಚನಕಟ್ಟೆ ಹೋಬಳಿನಲ್ಲಿ ಅಶ್ಲೀಲ ವಿಡಿಯೋ ಹರಿದಾಡ್ತಾ ಇದೆ ಖಾಸಗಿ ವ್ಯಕ್ತಿಗಳದ್ದು, ಅದು ನಿಮ್ಮ ಸಂಬಂಧಿಕರು ಅಂಥೇಳಿ ನನಗೆ ಯಾರೋ ನಿಮ್ಮ ತ ಸಂಬಂಧಿಕರು ಆ ಥರ ಈ ಥರ ಅಂಥೇಳಿ ಫೋನ್ ಮಾಡಿದರು. ನನಗೆ ನಾನು ಅದನ್ನು ಒಂದು ಸರಿ ವೆರಿಫೈ ಮಾಡಿದ ಸಂದರ್ಭದಲ್ಲಿ ಆ ವ್ಯಕ್ತಿ ಚುಂಚನಕಟ್ಟೆ ಹೋಬಳಿ ಇರ್ಬೋದು, ಬಟ್ ಅವ್ನು ನಮ್ಮ ಸಂಬಂಧಿನೂ ಅಲ್ಲ, ನಮ್ಮ ರಕ್ತ ಸಂಬಂಧಿನೂ ಅಲ್ಲ, ನಮ್ಮ ಅಣ್ಣ ತಮ್ಮನೂ ಅಲ್ಲ. ಕೃತ್ಯನ ಯಾರು ಮಾಡಿದ್ದಾರೆ, ನಾನು ಮೊದಲನೇದಾಗಿ ಅವ್ರಿಗೆ ಶಿಕ್ಷೆ ಆಗಬೇಕು. ಅದಕ್ಕೆ ನಾವು ಸಹ ಆ ಸಮ ಏನು ಸಂತ್ರಸ್ತ ಇದ್ದಾರೆ ಅವ್ರಿಗೆ ನಾವು ಅದಕ್ಕೆ ಎಲ್ಲ ಥರದಲ್ಲೂ ಬೆಂಬಲವಾಗಿ ನಿಂತ್ಕೊಂಡು, ನಾನು ಇವಾಗ ತಾನೇ ಆ ಒಂದು ಸಂಬಂಧಪಟ್ಟಂಗೆ ಸೆನ್ ಡಿಪಾರ್ಟ್ಮೆ ಪೊಲೀಸ್ ಸ್ಟೇಷನ್ಗೆ ಹೋಗಿ ದೂರು ದಾಖಲನ್ನು ಸಹ ಮಾಡಿದ್ದೀನಿ.
ಏನು ಏನು ಉಲ್ಲೇಖ ಮಾಡಿದ್ದೀರಾ ಸರ್ ದೂರಿನಲ್ಲಿ?
ಅಲ್ಲಿ ದೂರಿನಲ್ಲಿ ಈ ಒಂದು ಖಾಸಗಿ ವಿಡಿಯೋ ಇಟ್ಕೊಂಡು ನಾನು ನಮ್ಮ ತಾಲೂಕಿನಲ್ಲಿ ಮತ್ತು ನಮ್ಮ ಚುಂಚನಕಟ್ಟೆ ಹೋಬಳಿನಲ್ಲಿ ಮುಂಬರುವ ಜಿಲ್ಲಾ ಪಂಚಾಯತ್ ಚುನಾವಣೆಗೆ ಪ್ರಬಲ ಆಕಾಂಕ್ಷಿಯಾಗಿದ್ದೇನೆ. ಆ ಒಂದು ಮತ್ತು ಜೊತೆಗೆ ಅಲ್ಲಿನ ಜನ ಸಾಮಾನ್ಯರಲ್ಲಿ ಉತ್ತಮವಾದ ಅಭಿಪ್ರಾಯ ಇದೆ, ಒಳ್ಳೆ ನಮ್ಮ ನಮ್ಮ ಬಗ್ಗೆ ಗೌರವ ಭಾವನೆಗಳು ಇಟ್ಕೊಂಡಿದ್ದಾರೆ. ಇದನ್ನು ಜನರ ಮನಸ್ಸಿಂದ ತೆಗಿಬೇಕು ಅಂಥೇಳಿ ಯಾರೋ ನನ್ನ ವಿರೋಧಿಗಳು, ಇದು ಅವರ ಸಣ್ಣ ಒಂದು ವ್ಯಕ್ತಿತ್ವ, ಮನಸ್ಸಿನ ವ್ಯಕ್ತಿತ್ವದಿಂದ ಇದನ್ನು ಅವರ ಸಂಬಂಧಿಕ, ಅವರ ಸಹೋದರ, ಅವರ